ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನಿಮಗೆ ಕುಲದೇವತೆ ಅಂತಕ್ಕಂಥ ವಿಚಾರವನ್ನು ನಿಮ್ಗೆ ನಾನು ಮುಂಚೆ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಇಡೀ ಕುಲವನ್ನೇ ಕಾಪಾಡುವಂಥ ದೇವರು ಏನಿದೆಯೋ ಅದು ಕುಲದೇವತೆ. ಅದನ್ನು ನಾವು ಮನೆ ದೇವರು ಅಂತ ಹೇಳಿ ನಾವು ಪೂಜೆಯನ್ನು ಮಾಡ್ತೀವಿ. ಇನ್ನು ಅದೃಷ್ಟ ತರುವಂಥ ಒಂದು ದೇವತೆಗಳು ಇರ್ತವೆ. ಮತ್ತು ನಾವು ಮನಸ್ಸಿಂದ ಒಂದು ಆರಾಧನೆ ಮಾಡುವಂಥ ಕೆಲವರು ಗುರುಗಳು ದೇವರುಗಳು ಇರ್ತಾರೆ. ನಾನು ಇವತ್ತು ನಿಮಗೆ ಹೇಳಕ್ಕೆ ಹೊರಟಿರ್ತಕ್ಕಂಥದ್ದು, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಹೇಳುವಂಥ ಈ ಒಂದು ದೇವರ ಪೂಜೆಯನ್ನು ಕರೆಕ್ಟಾಗಿ ನಿಮ್ಮ ಮನೆಯಲ್ಲಿ ಪ್ರತಿದಿನವೂ ಮಾಡ್ಕೊಂಡ್ಬಿಟ್ರೆ ಅದೃಷ್ಟ ಅಂತಕ್ಕಂಥದ್ದು ಬರುತ್ತೆ. ನಿಮ್ಗೆ ಯಾವಾಗಲೂ ಕೂಡ ಯಾವುದ್ರಲ್ಲೂ ಕೂಡ ನಿಮ್ಗೆ ಸೋಲು ಅಂತಕ್ಕಂಥದ್ದು ಇರಲ್ಲ. ಯಾವ ದೇವರ ಪೂಜೆ ಇದು ಬಹಳ ಇಂಪಾರ್ಟೆಂಟ್. ಈಗ ಮನೆಯ ಯಜಮಾನ ನೀವು ಅಥವಾ ಯಜಮಾಂತಿ ನೀವು, ಹೆಣ್ಣಾಗಲಿ ಗಂಡಾಗಲಿ, ನೀವು ನಿಮ್ಮ ಜಾತಕದಲ್ಲಿ ಅಥವಾ ಜಾತಕ ಇಲ್ಲ ಅಂದರೆ ಪ್ರಶ್ನಕುಂಡಲಿಯಲ್ಲಿ ಒಂಬತ್ತನೇ ಮನೆಗೆ ಸಂಬಂಧಪಟ್ಟಿರ್ತಕ್ಕಂಥ ದೇವರುಗಳನ್ನ, ಯಾವುದಾದ್ರೂ ಗುರುಗಳಿರ್ಬೋದು ದೇವರುಗಳಿರ್ಬೋದು, ಒಂಬತ್ತನೇ ಮನೆಗೆ ಸಂಬಂಧಪಟ್ಟಿರ್ತಕ್ಕಂಥ ದೇವರುಗಳಾಗಿರಬೇಕು. ಅಂತಹ ದೇವ್ರನ್ನ ನೀವು ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ಅದೃಷ್ಟ ಅಂತಕ್ಕಂಥದ್ದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ನಾನು ಕೂಡ ಈ ಒಂದು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಈ ಒಂದು ಪೂಜೆಯನ್ನು ಮಾಡಬೇಕಾದ್ರೆ ನಿಮ್ಮ ಲಗ್ನ ಯಾವುದು? ಉದಾಹರಣೆಗೆ ಮೇಷ ಲಗ್ನ ಅಂದ್ಕೊಳ್ಳೋಣ. ಒಂಬತ್ತನೇ ಮನೆ ಬಂದು ಧನುಸ್ಸು ರಾಶಿ ಆಗುತ್ತೆ. ಧನಸ್ಸು ರಾಶಿಯ ಅಧಿಪತಿ ಯಾರು? ಗುರು. ಗುರು ಅಂದರೆ ಯಾರು? ಈಶ್ವರ, ಶಿವನ ಅಂಶ ಗುರು. ಹಾಗಾಗಿ ಶಿವಪೂಜೆಯನ್ನು ನಾವು ಪ್ರತಿ ದಿವಸನೂ ಕೂಡ ಮಾಡ್ತಾ ಬರೋದು. ಮೇಷ ಒಂದು ರಾಶಿ, ಮೇಷ ಒಂದು ಲಗ್ನದವರು. ಅದೇ ಥರ ವೃಷಭ ಲಗ್ನದವರು ಆಂಜನೇಯನ ಪೂಜೆಯನ್ನು ಮಾಡಬೇಕು. ಯಾಕಂದರೆ ಒಂಬತ್ತನೇ ಮನೆ ಬಂದು ಮಕರಕ್ಕೆ ಬೀಳುತ್ತೆ, ಶನಿಯ ಮನೆ ಆಗಿರುತ್ತೆ.
ಇನ್ನು ಮಿಥುನ ರಾಶಿಯವರು, ಇವರು ಕೂಡ ಶನೀಶ್ವರನ ಅಥವಾ ಆಂಜನೇಯನ ಪೂಜೆ ಅಥವಾ ಗಣಪತಿಯ ಪೂಜೆ ಮಾಡ್ತಾ ಬರುವಂಥದ್ದು. ಹೀಗೆ ಒಂಬತ್ತನೇ ಮನೆಯ ಒಂದು ದೇವರ ಪೂಜೆ ಬಹಳ ಶುಭವನ್ನು ಕೊಡುವಂಥ ವಿಚಾರವಾಗಿರುತ್ತೆ. ಈ ಒಂದು ಪೂಜೆಯಲ್ಲಿ ವಿಶೇಷ ಏನಪ್ಪ ಅಂದರೆ, ನೀವು ಮಾಡ್ತಾ ಇರ್ತಕ್ಕಂಥ ವ್ಯವಹಾರದಲ್ಲಿ ಅಥವಾ ವ್ಯಾಪಾರದಲ್ಲಿ ಅಥವಾ ನೀವೇನಾದರೂ ಒಂದು ಇದಕ್ಕೆ ಒಂದು ಗೌರ್ಮೆಂಟ್ ಕೆಲಸಕ್ಕೋ ಅಥವಾ ನಿಮ್ಮ ಒಂದು ಜೀವನದಲ್ಲಿ ಒಂದು ಒಳ್ಳೆಯ ಒಂದು ಅಭಿವೃದ್ಧಿಗೋ ಕಷ್ಟಪಡ್ತಾ ಇದ್ದೀರಾ ಅಂದರೆ, ಈ ಒಂಬತ್ತನೇ ಮನೆ ದೇವರ ಪೂಜೆ ಮಾಡೋದ್ರಿಂದ ಅದು ನಿಮಗೆ ಬಹಳ ಈಸಿಯಾಗಿ ಸಿಗುತ್ತೆ. ವಿಶೇಷವಾಗಿರ್ತಕ್ಕಂಥ ಈ ಒಂಬತ್ತನೇ ಮನೆಯ ಒಂದು ದೇವರು ಯಾವುದು ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಅದನ್ನು ನೀವೇ ಈಸಿಯಾಗಿ ತಿಳ್ಕೊಬೋದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಈ ವಿಚಾರ. ನಿಮ್ಮ ಜಾತಕ ತೆಗೀರಿ, ಲಗ್ನ ನೋಡಿ, ಲಗ್ನದಿಂದ ಒಂಬತ್ತನೇ ಮನೆ ಖಾಲಿಯಾಗಿದೆ ಗುರುಗಳೇ ಅಂತಾರೆ ಕೆಲವರು. ಗ್ರಹಗಳೇ ಇರಲ್ವಲ್ಲ, ಖಾಲಿಯಾಗಿರುತ್ತೆ ಅಂತ. ಖಾಲಿಯಾಗಿರುತ್ತೆ ಅಂತ ಬಿಡೋದಲ್ಲ, ಒಂಬತ್ತನೇ ಮನೆಯ ಅಧಿಪತಿ ಯಾರು ಅಂತ ಗೊತ್ತಾಗಬೇಕು. ಆ ಒಂಬತ್ತನೇ ಮನೆಯ ಅಧಿಪತಿ ಎಲ್ಲೇ ಕುತ್ಕೊಂಡಿರಲಿ, ಮೂರು ಆರು ಎಂಟು ಹನ್ನೆರಡು ಒಂದು ನಾಲ್ಕು ಏಳು ಹತ್ತು ಅಥವಾ ಒಂದು ಐದು ಒಂಬತ್ತು ಎಲ್ಲೇ ಕುತ್ಕೊಂಡಿರಲಿ, ಆ ಒಂಬತ್ತನೇ ಮನೆಯ ಗ್ರಹದ ಒಂದು ಪೂಜೆ, ಆ ದೇವರಿಗೆ ಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪೂಜೆ ಮಾಡೋದ್ರಿಂದ ಬಹಳ ಒಂದು ಅಭಿವೃದ್ಧಿ ಯಶಸ್ಸು ಸಿಗುತ್ತೆ. ಈಗ ಮೇಷರಾಶಿಯವರು ಒಂಬತ್ತನೇ ಮನೆಗೆ ಗುರುವಿನ ಪೂಜೆ, ಸಾಯಿಬಾಬಾ ಇರ್ಬೋದು ಅಥವಾ ಆಂಜನೇಯ ಇರ್ಬೋದು ಅಥವಾ ರಾಘವೇಂದ್ರ ಸ್ವಾಮಿಗಳಿರ್ಬೋದು ಅಥವಾ ಅವಧೂತರುಗಳಿರ್ಬೋದು. ಅವಧೂತರುಗಳಂದ ತಕ್ಷಣ ನನಗೆ ನೀವು ಹೇಳಬೇಕೋ ಬೇಡವೋ ಅನಿಸ್ಬಿಡುತ್ತೆ. ಯಾಕಂದರೆ ಈಗೆಲ್ಲ ತುಂಬ ಜನ ಫೇಕ್ ಅವಧೂತರುಗಳು ಉಟ್ಕೊಂಡ್ಬಿಟ್ಟಿದ್ದಾರೆ, ದೇವಮಾನವರು ಅಂತ ಹೇಳ್ಕೊಳ್ಳೋರು. ಚೆನ್ನಾಗಿ ಮಾತಾಡೋದು, ಮೋಸ ಮಾಡೋದು, ಇದೇ ಕೆಲಸ ಆಗೋಗಿದೆ. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಕರೆಕ್ಟಾಗಿರ್ತಕ್ಕಂಥ ರಿಯಲ್ ಆಗಿರ್ತಕ್ಕಂಥ ಅವಧೂತರುಗಳ ಬಗ್ಗೆ. ಅಂತಹ ಅವಧೂತರುಗಳ ಒಂದು ಪೂಜೆಯನ್ನು ಮಾಡುವಂಥದ್ದು, ಸಿದ್ಧಪುರುಷರ ಒಂದು ಪೂಜೆಯನ್ನು, ಸಿದ್ಧರ ಅಂತ ಹೇಳ್ತೀವಿ, ಆ ಸಿದ್ಧರ ಒಂದು ಪೂಜೆಯನ್ನು ಮಾಡುವಂಥದ್ದು, ಅಥವಾ ಗುರುವಿನ ಒಂದು ಅಧಿದೇವತೆ ಆಗಿರ್ತಕ್ಕಂಥ ಶಿವನ ಪೂಜೆಯನ್ನು ಮಾಡುವಂಥದ್ದು. ಈ ಥರ ಮಾಡಿದಾಗ, ಪ್ರತಿ ದಿವಸ ಮಾಡಿದಾಗ ನಿಮ್ಮ ಒಂದು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಗಳು ಚೆನ್ನಾಗಿ ಒಂದು ಅನುಕೂಲ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ. ಗಂಡ ಹೆಂಡತಿ ಸಮಸ್ಯೆ ಅಂತಕ್ಕಂಥದ್ದು ಬರಲ್ಲ. ಎಷ್ಟೋ ಜನ ಸಾವಿರಾರು ಗಟ್ಟಲೆ ಖರ್ಚು ಮಾಡಿಬಿಟ್ಟು ಈ ಗಂಡ ಹೆಂಡತಿ ಸಮಸ್ಯೆಗಳಿದ್ದರೆ ಅದಕ್ಕೆ ಪರಿಹಾರವನ್ನು ಹುಡ್ಕೊಂಡು ಹೋಗ್ತಾರೆ. ಆದರೆ ಈ ರೀತಿ ಒಂದು ಪೂಜೆ ಪುನಸ್ಕಾರಗಳು ಮಾಡಿದಾಗ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಯಾವುದೂ ಬರಲ್ಲ. ಎಲ್ಲ ಒಂದು ಈಸಿ ರೆಮಿಡಿಗಳಿದೆ. ಅದನ್ನು ಬಿಟ್ಟು ಸುಮ್ಮನೆ ನಾವು ಒಂದಷ್ಟು ದುಡ್ಡು ಖರ್ಚು ಮಾಡಿ ಟೈಮ್ ವೇಸ್ಟ್ ಮಾಡಿಕೊಂಡು ಒಂದಷ್ಟು ಜನರ ಕಾಲು ಹಿಡಿದು ಅವರೆಲ್ಲ ಮೋಸ ಮಾಡಿ ಆಗಿಲ್ವಲ್ಲ ಗುರುಗಳೇ, ಜ್ಯೋತಿಷ್ಯ ಸುಳ್ಳು, ಇದೆಲ್ಲ ತುಂಬ ತಪ್ಪು. ನೋಡಿ, ಜ್ಯೋತಿಷ್ಯ ಯಾವಾಗಲೂ ಕೂಡ ಒಂದು ಬೆಳಕದು. ಜ್ಯೋತಿ ಅಂದರೆ ಬೆಳಕು.
ಆ ಬೆಳಕನ್ನು ತೋರಿಸಿಕೊಡುವಂಥವನು ಒಬ್ಬ ಮನುಷ್ಯ, ಅವನ್ನ ಜ್ಯೋತಿಷ್ಯ ಅಂತ ಹೇಳಿ ಕರೀತಾನೆ. ಅವನು ನಿಜವಾದ ಜ್ಯೋತಿಷ್ಯ ಆಗಿದರೆ ಮಾತ್ರ ನಮಗೆ ಕರೆಕ್ಟಾಗಿರ್ತಕ್ಕಂಥ ಆನ್ಸರ್ ಸಿಗುತ್ತೆ. ಅಥವಾ ಏನೋ ಒಂದು ಹೇಳಿ ಮೋಸ ಮಾಡುವಂಥವನಾಗಿದ್ದರೆ ಅದಕ್ಕೆ ತುಂಬ ಒಂದು ತೊಂದರೆಗಳು, ಕಷ್ಟಗಳು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ನಾವು ಒಂದಷ್ಟು ಜ್ಞಾನವನ್ನು ತಗೊಂಡು ತಿಳ್ಕೊಂಡಿದ್ರೆ ನಾವು ಯಾರ ಯಾರಿಗೋಗಿ ಏನು ಕೇಳೋ ಅಷ್ಟೇ ಇರಲ್ಲ, ಕೆಲವನ್ನೆಲ್ಲ ನಾವೇ ರೆಡಿ ಮಾಡ್ಕೋಬೋದು. ಏನು ಏನಕ್ಕೋಸ್ಕರ ನಾವು ಹೋಗಬೇಕಾಗತ್ತೆ? ಕೆಲವು ತಾಂತ್ರಿಕ ಕೆಲಸಗಳಿದ್ರೆ, ತಂತ್ರಕ್ಕೆ ಸಂಬಂಧಪಟ್ಟದ್ದಿದ್ರೆ, ಅಥವಾ ಕೆಲವು ನಿಗೂಢವಾಗಿರ್ತಕ್ಕಂಥ ಪ್ರಶ್ನೆಗಳಿದ್ದರೆ ಇದಕ್ಕೆಲ್ಲ ನಾವು ಹೋಗಬೇಕಾಗತ್ತೆ. ಹಾಗಾಗಿ ಇಂತಹ ವಿಚಾರದಲ್ಲಿ ನಾವು ಸ್ವಲ್ಪ ಎಚ್ಚೆತ್ತುಕೊಂಡು ನಾನು ಹೇಳ್ಕೊಡುವಂಥ ಈ ಒಂದು ವಿಡಿಯೋಗಳಲ್ಲಿ ಸಣ್ಣ ಪುಟ್ಟ ಪರಿಹಾರವನ್ನು ಮಾಡಿಕೊಂಡು ಜೀವನದಲ್ಲಿ ಅಭಿವೃದ್ಧಿ ಮಾಡ್ಕೊಳ್ಳೋದು ನೋಡಿದ್ರೆ ತುಂಬ ಜೀವನ ಚೆನ್ನಾಗಿರುತ್ತೆ, ಅನುಕೂಲ ಅಭಿವೃದ್ಧಿ ಅಂತಕ್ಕಂಥದ್ದು ಹಾಗೇ ಆಗುತ್ತೆ. ಇದು ಈ ಒಂದು ವಿಡಿಯೋದ ಮುಖ್ಯ ಉದ್ದೇಶ ಆಗಿತ್ತು. ದೇವ್ರ ಪೂಜೆ ನೀವೆಲ್ಲ ದಿನಾಗಲೂ ಮಾಡ್ತಾ ಇರ್ತೀರ, ಆದರೆ ಯಾವ ದೇವ್ರ ಪೂಜೆ ಮಾಡಬೇಕು ಅಂತಕ್ಕಂಥದ್ದನ್ನು ಇವತ್ತು ನಾನು ನಿಮ್ಗೆ ಹೇಳಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರೋ ವಿಚಾರ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಷ್ಟು, ಶೇರ್ ಮಾಡಿದಷ್ಟು ನಿಮಗೆ ಇನ್ನೂ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು, ಒಳ್ಳೊಳ್ಳೆಯ ಮಂತ್ರಗಳನ್ನ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ನಮಸ್ಕಾರ.
ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ Kannada astro media.